ಹಲೋ, ಹೇಗಿದ್ದೀರಪ್ಪ ಎಲ್ಲ? ನೋಡಿ, ನಾನು ಒಂದು ಬೆಂಡೆಕಾಯಿ ರೆಸಿಪಿ ಕೊಡ್ತಾಯಿದ್ದೀನಿ ನಿಮಗೆ. ಒಂದು ಮೊಸರು ಹಾಕಿ ಒಂದು ಕರಿ ಥರ ಕೊಟ್ಟಿದ್ದೀನಿ, ಬೆಂಡೆಕಾಯಿ ಒಂದು ರೆಸಿಪಿ ಕೊಟ್ಟಿದ್ದೀನಿ. ಇದನ್ನು ಸ್ವಲ್ಪ ಗೊಜ್ಜು ಟೈಪ್ ಕೊಡ್ತಾಯಿದ್ದೀನಪ್ಪ ನಿಮಗೆ. ನೋಡಿ, ಈ ಥರ ಬೆಂಡೆಕಾಯಿ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಧನಿಯಾಪ್ಪ, ಧನಿಯಾ ಪೌಡ್ರು, ತೆಂಗಿನಕಾಯಿ, ಕೊತ್ತಂಬರಿ, ಬ್ಯಾಡಗಿ ಕರಿಬೇವು, ಗಸಗಸೆ, ಹುಣಸೆಹಣ್ಣು. ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಮಾಗಲಿಪ್ಪ, ಸ್ವಲ್ಪ ಆಗಲಿ ಇದು. ಬೆಳ್ಳುಳ್ಳಿನೂ ಹಾಕ್ಕೋತಾ ಇದ್ದೀನಪ್ಪ. ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ತೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ನೋಡಿಪ್ಪ, ಇಷ್ಟಾಗಲಿ ಗೊಜ್ಜು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದಕ್ಕೆ ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಅಷ್ಟೇಪ್ಪ, ಒಗ್ಗರಣೆನಲ್ಲಿ ಸ್ವಲ್ಪ ಆಗಲಿ, ಈರುಳ್ಳಿ ಜೊತೆ ಸ್ವಲ್ಪ ಆಗಲಿ. ನೋಡಿ, ಈ ಥರ ರೋಸ್ಟ್ ಆಗಲಿ, ಇಷ್ಟಾಗಲಿ. ಈಗ ಒಂಚೂರು ಧನಿಯಾ ಪುಡಿನೂ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಬಿಸಿ ಆಗುತ್ತಷ್ಟೇ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಬಾಣಲಿ ಅಷ್ಟೇ. ಆಫ್ ಮಾಡಿದ್ದೀನಿ ಸ್ಟವ್. ನೋಡಿಪ್ಪ, ಈಗ ಜಾರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಜಾರಿಗೆ ಹಾಕ್ಕೊಳ್ಳಿ, ಗ್ರೈಂಡರ್ ಮಾಡಬೇಕಿದು. ಇದಕ್ಕೆ ಸ್ವಲ್ಪ ಗಸಗಸೆಪ್ಪ, ನೋಡಿ ಇಷ್ಟೇ, ಜಾಸ್ತಿ ಬೇಡ, ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ ಗೊಜ್ಜು. ಸ್ವಲ್ಪ ಗಸಗಸೆ, ಒಂದು ಅರ್ಧ ಸ್ಪೂನು ಬೇಡಪ್ಪ, ಕಾಲು ಸ್ಪೂನ್ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಗ್ರೈಂಡರ್ ಮಾಡಬೇಕು.
ನೋಡಿಪ್ಪ, ಇಷ್ಟಾದರೆ ಸಾಕು. ತುಂಬ ನೈಸ್ ಬೇಡ ನೋಡಿ, ಇಷ್ಟಾದರೆ ಸಾಕು ನೋಡಿ ಈ ಥರ. ಓಕೆನಾ? ನೋಡಿಪ್ಪ, ಒಂಚೂರು ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬ್ಯಾಡಿಗೆ ಹಾಕ್ಕೊಳ್ಳಿಪ್ಪ, ಚೆನ್ನಾಗಿರುತ್ತೆ. ಬ್ಯಾಡಿಗೆ, ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ, ಬ್ಯಾಡಿಗೆ, ಕರಿಬೇವಿನ ಸೊಪ್ಪು. ಇದು ಒಗ್ಗರಣೆಗೆ. ಇದಕ್ಕೆ ಈರುಳ್ಳಿ ಕೂಡ ಹಾಕೋತೀನಿ. ಈರುಳ್ಳಿ ಸ್ವಲ್ಪ ರೋಸ್ಟ್ ಮಾಡಿ ಖಾರಕ್ಕೂ ಹಾಕೋಬೇಕಪ್ಪ ನೀವು, ಗ್ರೈಂಡ್ ಮಾಡೋಕ್ಕೂ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಹಾಕೋಬೇಕು. ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕ್ತೀನಪ್ಪ ಈರುಳ್ಳಿಗೆ, ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಗಾಗಲಿ. ಅರಿಶಿನ ಚೀ ಚೂರು ಉಪ್ಪು, ಒಂಚೂರು ಅರಿಶಿನ ಹಾಕ್ಕೊಳ್ಳಿ. ಟೊಮೆಟೊ ಹಾಕ್ಕೊಳ್ಳಿ. ಇದು ಕೂಡ ಸ್ವಲ್ಪ ಒಗ್ಗರಣೆನಲ್ಲೇ ಮಗ್ಬೇಕಪ್ಪ ಟೊಮೆಟೊ ಕೂಡ, ಹಾಗೆ ಹಾಕೋದು ಬೇಡ. ಉಪ್ಪೆಲ್ಲ ಹಾಕಿದ್ದೀರಲ್ಲ, ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಉಪ್ಪು ಅರಿಶಿನದಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಬಾಣಲೆ ಸ್ವಲ್ಪ ದಪ್ಪದ ಇಟ್ಕೊಳ್ಳಿಪ್ಪ, ಸ್ವಲ್ಪ ಹುರಿಲಿಕ್ಕೆ ಚೆನ್ನಾಗಿರುತ್ತೆ, ಬೇಗ ಕಪ್ಪಾಗಲ್ಲ ಬೆಂಡೆಕಾಯಿ. ನೋಡಿ, ಬೆಂಡೆಕಾಯಿ ಫ್ರೆಶ್ ಆಗಿದೆ. ಸುಮ್ಮನೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಸಾಕು, ಬೆಂಡೆಕಾಯಿ ಒತ್ತಬಾರ್ದಂತ ಅಷ್ಟೆ. ಇದು ಚೆನ್ನಾಗಿ ಆಗಬೇಕಪ್ಪ, ಚೆನ್ನಾಗಿ ಫ್ರೈ ಆಗಬೇಕು. ಆಡಿಸ್ತಾ ಇರಿ ನೋಡಿಪ್ಪ. ಸಣ್ಣ ಉರಿ ಇಲ್ಲಾಂದರೆ ಮೀಡಿಯಮ್ ಉರಿನಲ್ಲಿ ನೀವು ಸ್ವಲ್ಪ ದಪ್ಪ ಬಾಣಲೆ ಇಟ್ಟರೆ ನೋಡಿ ತಳ ಒಂದು ಸ್ವಲ್ಪನೂ ಹೊತ್ತೋದಿಲ್ಲ ನೋಡಿ, ಕಪ್ಪಾಗಲ್ಲ ತಳ ನೋಡಿ, ಚೆನ್ನಾಗಾಗುತ್ತೆ ಬೆಂಡೆಕಾಯಿ. ನೋಡಿ, ಇದಕ್ಕೆ ಒಂಚೂರು ಪೆಪ್ಪರ್ ಸಾಲ್ಟ್ ಹಾಕ್ಕೊಂಡು ತಿನ್ಬಿಡೋಣ ಆಗುತ್ತೆ ಪ್ಲೇಟ್ಗೆ ಹಾಕ್ಕೊಂಡಲ್ವಾ. ನೋಡಿ ನೋಡಿ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ತಿಳಿ ಹಾಕ್ತೀನಪ್ಪ, ಸ್ವಲ್ಪ ಸಾಕು, ಯಾಕೆಂದರೆ ಟೊಮೆಟೊನೂ ಹಾಕ್ಕೊಂಡಿದ್ದೀರಾ, ಸ್ವಲ್ಪ ಸಾಕು.
ಈಗ ಸ್ವಲ್ಪ ಆಡಿಸಿದ್ದು ಇದರಲ್ಲೇ ಈಗ ಸುಮಾರು ಫ್ರೈ ಆಗಿಬಿಟ್ಟಿದೆ ಇದು. ಸುಮ್ಮನೆ ಗೊಜ್ಜಿನಲ್ಲಿ ಒಂದು ಸ್ವಲ್ಪ ಕುದಿಯುವಾಗ ಬೆಂದರೆ ಸಾಕು. ಓಕೆನಾ? ಒಂದೆರಡು ನಿಮಿಷ ಕ್ಲೋಸ್ ಮಾಡಿ. ಸುಮ್ಮನೆ ಸ್ಟವ್ ಆಫ್ ಮಾಡಿ ಕ್ಲೋಸ್ ಮಾಡಿದ್ದೀನಿ. ನೋಡಿಪ್ಪ, ಒಂದು ನಿಮಿಷ ಎರಡು ನಿಮಿಷ ಸ್ವಲ್ಪ ಆ ಹುಳಿ ನೀರಿನಲ್ಲಿ ಅಪ್ಪ ಈ ಥರ ಆಗಬೇಕು. ಹುಳಿ ನೀರಿನಲ್ಲಿ ಆದರೆ ನೋಡಿ ಗಂಜಿ ಇರಲ್ಲ, ಗಂಜಿ ಗಂಜಿ ಬರುತ್ತಲ್ಲ ಬೆಂಡೆಕಾಯಿನಲ್ಲಿ, ಅದು ಇರೋದಿಲ್ಲ. ಚೂರು ಹುಳಿ ನೀರಿನಲ್ಲಿ ಈ ಥರ ನೆನೆಸ್ಬಿಟ್ಟು ಒಂದು ನಿಮಿಷ ಸಿಮ್ ಮಾಡಿಟ್ಟರೆ ಒಂದು ಸ್ವಲ್ಪನೂ ಗಂಜಿ ಗಂಜಿ ಬರಲ್ಲಪ್ಪ. ನೋಡಿ, ಈಗ ಖಾರ ಹಾಕ್ಕೋತಾ ಇದ್ದೀನಿ. ನೀವು ಗ್ರೈಂಡರ್ ಮಾಡಿದ್ರಲ್ಲ ಮಸಾಲ, ಅದು ಹಾಕ್ಕೋತಾ ಇದ್ದೀನಿ. ಆಯಿತಾ? ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಎಲ್ಲದಕ್ಕೂ ಒಗ್ಗರಣೆಗೂ ಹಾಕಿದ್ದೀನಿ, ಇದಕ್ಕೂ ಹಾಕಿರ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನೋಡಿಪ್ಪ, ಈಗ ಒಗ್ಗರಣೆ ಬಗ್ಗಿಸ್ತೀನಿ. ಸಪ್ರೇಟೇ ಒಗ್ಗರಣೆ ಕೊಡಿ, ಚೆನ್ನಾಗಿರುತ್ತೆ ಇದು. ಓಕೆನಾ? ನೋಡಿಪ್ಪ, ಅಂತ ಒಂಚೂರು ಗಂಜಿ ಗಂಜಿ ಬರಲ್ಲಪ್ಪ, ಚೆನ್ನಾಗಿರುತ್ತೆ ಗೊಜ್ಜು. ನೋಡಿಪ್ಪ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಎಷ್ಟು ಗೊಜ್ಜು ಗಟ್ಟಿ ಬೇಕು ನಿಮಗೆ ಅಷ್ಟಕ್ಕೆ ನಿಲ್ಲಿಸ್ಕೊಳ್ಳಿ ನೀರು. ಸ್ಟವ್ ಆನ್ ಮಾಡಿದ್ದೀನಿ ಜೋರಾಗಿ. ನೋಡಿ, ಇಷ್ಟು ಮ ನೀರು ಹಾಕ್ಕೊಂಡಿದ್ದೀನಿ ನಾನು. ಸುಮಾರು ಒಂದು ಮುಕ್ಕಾಲು ಕಿಲೋ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ತೋ ನೋಡ್ಸಿದ್ದೀನಿ. ಅಷ್ಟಷ್ಟು ಹಾಕ್ಕೊಂಬಿಟ್ರೆ ಟೇಸ್ಟಿಯಾಗಿ ಬರುತ್ತೆಪ್ಪ ಗೊಜ್ಜು. ನೋಡಿ, ನಾನು ಒಂದು ಚಿಟ್ಟಿ ಹಾಕ್ತೀನಪ್ಪ ಬೆಲ್ಲ ಗೊಜ್ಜು ಅಂದಮೇಲೆ. ನೋಡಿ ಇಲ್ಲಿ ಬರೀ ಚಿಟ್ಟಿ ಅಷ್ಟೇ, ಒಂಚೂರು ಬೆಲ್ಲ ಬೇಕು ಅನಿಸುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ ಬೆಂಡೆಕಾಯಿ ಗೊಜ್ಜು. ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಳ್ಳಿಪ್ಪ. ಓಕೆನಾ? ಈಗ ಒಂದೇ ಒಂದು ಕುದಿ ಬೆಂದರೆ ಸಾಕಪ್ಪ, ಇದು ಜಾಸ್ತಿ ಬೇಡ. ಚೆನ್ನಾಗೆಲ್ಲ ರೋಸ್ಟ್ ಆಗಿದೆ ಅಲ್ವಾ? ಬೆಂಡೆಕಾಯು ಚೆನ್ನಾಗಿ ಹುರ್ಕೊಂಡಿದ್ದೀರಾ ನೋಡಿ. ನೋಡಿ, ಈಗ ಒಂದೇ ಒಂದು ಕುದಿ ಕುದಿಲಿಪ್ಪ. ನೋಡಿ, ನೋಡಿಪ್ಪ, ಗೊಜ್ಜಾಗಿದೆ ನೋಡಿ. ಏನು ಗೊತ್ತಾ, ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳಿ ಬೆಂಡೆಕಾಯಿ. ಹುರಿದ್ರೆಲ್ಲ ಸ್ವಲ್ಪ ಸಣ್ಣ ಆಗಿಬಿಡುತ್ತಲ್ಲಪ್ಪ, ಗೊಜ್ಜಲ್ಲಿ ತುಂಬ ಸಣ್ಣ ಆಗಿಬಿಡುತ್ತೆ, ಕರಿ ಥರ ಆಗೋಗ್ಬಿಡುತ್ತೆ ಅದು. ನೋಡಿ, ಈ ಥರ ದಪ್ಪ ದಪ್ಪ ಇರಲಿ. ನೋಡಿ, ನಾನೇನು ಮಾಡಿದ್ದೀನಿ ಗೊತ್ತಾ, ಬೆಂಡೆಕಾಯಿ ಗೊಜ್ಜಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ನೋಡಿ, ಮುದ್ದೆ ಅಂತೂ ಚೆನ್ನಾಗಿ ಸೂಟ್ ಆಗುತ್ತೆಪ್ಪ ಇದಕ್ಕೆ. ನೋಡಿ, ಇದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಳ್ಳಿ, ಫೈನಾಗಿರುತ್ತೆ ಬೆಂಡೆಕಾಯಿ ಗೊಜ್ಜು, ತುಪ್ಪ, ಮುದ್ದೆ. ಓಕೆನಾ? ನಿಮಗೆ ಸರ್ವ್ ಮಾಡ್ತೀನಿ. ಓಕೆ, ಏನು ಗೊತ್ತಪ್ಪ, ಬೆಂಡೆಕಾಯಿ ನೋಡಿ ಇದೇ ಥರ ಕ್ರಿಸ್ಪಿಯಾಗೇ ಇರಬೇಕು. ಓಕೆ, ಸಿ you. Subscribe ಮಾಡ್ಕೊಳ್ಳಿ, ನೋಡಿ ಚೆನ್ನಾಗಿದೆಯಾ, ಶೇರ್ ಮಾಡಿ, ಲೈಕ್ ಕೊಡಿ. ಓಕೆನಾ?